ಗಂಟೆಗೆ ಕಾಲೇಜಿಗೆ ಬರಬೇಕು, ಸಾಯಂಕಾಲ 4 ಗಂಟೆ 5 ಗಂಟೆ ಮನೆಗೆ ಹೋಗ್ಬೇಕು ಅಂತ. ನಿಮ್ಗೆ ಎವ್ರಿ ಡೇ ಟೈಮ್ ಇದೆ. ನಮಗೂ ರಾಜಕಾರಣಿಗಳಿಗೆಲ್ಲ ಟೈಮ್ ಇಲ್ಲ. 24 ಗಂಟೆ ಕೆಲಸ ಮಾಡೋರು ಯಾರಾದ್ರೂ ಈ ದೇಶದಲ್ಲಿ ಇದ್ದಾರೆ ಅಂದ್ರೆ ಅದು ರಾಜಕಾರಣಿಗಳು ಮಾತ್ರ 24 ಗಂಟೆ ಕೆಲಸ ಮಾಡ್ತಾರೆ. ರಾತ್ರಿ 12 ಗಂಟೆ ಪತ್ರಕರ್ತರು ನಗ್ತಾ ಇದ್ದಾರೆ, ತಲೆ ಅನ್ಕೊಂಡು ನಗ್ತಾ ಇದೆ. ನಾವ್ ಹೇಳೋ ಕತೆ ಹೆಂಗಿರುತ್ತೆ ಅಂದ್ರೆ, ಒಬ್ಬ ತೆಂಗಿನ ಮರ ಹತ್ತಾ ಇದ್ರಂತೆ, ತೆಂಗಿನ ಮರ ಹತ್ತಾ ಇದ್ರಂತೆ. ಏ ಏನಪ್ಪ ತೆಂಗಿನ ಮರ ಹತ್ತಾ ಇದ್ರಂತೆ, ಹಸುವಿಗೆ ಹುಲ್ಲು ಕಿತ್ಕೊಳ್ಳಕ್ಕೆ ಅಂತ ಹೇಳಿದ್ರಂತೆ. ತೆಂಗಿನ ಮರ ಹೇಗೆ ಹಾಕ್ತಾರೆ? ತೆಂಗಿನಕಾಯಿ ಕಳ್ತನ ಮಾಡಕ್ ಹಾಕ್ತಾರೆ, ಹಸುಗಳು ಹುಲ್ಲು ಕಿತ್ತಕ್ಕಲ್ಲ ಹತ್ತೋದು. ಹಂಗಿರುತ್ತೆ ರಾಜಕಾರಣಿಗಳಂದ್ರೆ. 24 ಅವರ್ಸ್ ಕೆಲಸ ಮಾಡ್ತೀವಿ, ತಲೆ ಹಿಂಗೆ ಅನ್ನೋದಲ್ಲ, ಬಂದ್ರೆ ಗೊತ್ತಾಗುತ್ತೆ ಎಲ್ಲರಿಗೆ. ಅದರಿಂದ ಇದು ಸ್ವಲ್ಪ ತಡ ಆಯ್ತು, ಏನ್ ಅನ್ಕೋಬೇಡಿ. ಇವತ್ತು ನಮ್ಮ ಕೋಲಾರ ಹೃದಯ ಭಾಗದಲ್ಲಿ, ಕೋಲಾರ ತಾಲೂಕಿನಲ್ಲಿ ಇವತ್ತು 100 ಕೋಟಿ 3 ಲಕ್ಷ ವರ್ತಲ್ಲಿ ಇವತ್ತು ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಕಟ್ಟಡ ಮಾಡೋದಕ್ಕೆ, ಅದರಲ್ಲಿ ಇನ್ನ 40 ಕೋಟಿ ಕಾಮಗಾರಿಗಳು 10ನೇ ತಾರೀಕು ಟೆಂಡರ್ ಪ್ರೋಗ್ರೆಸ್ ಲಾಸ್ಟ್ ಆಗುತ್ತೆ. 10ನೇ ತಾರೀಕು ಟೆಂಡರ್ ಯಾರಿಗೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಯಾವಾಗ ನೆಕ್ಸ್ಟ್ ಮಂತ್ 10ನೇ ತಾರೀಕು ಟೆಂಡರ್ ಯಾರಿಗೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಅದರಿಂದ ಅದನ್ನೇನು ಪೂಜೆ ಮಾಡಿಲ್ಲ ಇವತ್ತು ನಾವು ಅದನ್ನ ಪೂಜೆ ಮಾಡಿ. ಕೋಲಾರಲ್ಲಿ ಒಂದು ಕಾಯಿಲೆ ಇದೆ, ಈ ಟುಸ್ಸುಗಳು ಜಾಸ್ತಿ ಇದಾವೆ. ಏನಂದ್ರೆ ಈ ಸರ ಇಟ್ಬಿಡೋದು, ಪಟಾಕಿ ಸರ ಇಟ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಬೆಂಕಿನೂ ಅಷ್ಟೇ ಅದು ಹೊಡಿಲಿ ಅಂತ ಈ ಕಡೆಯಿಂದ ಬಕೆಟ್ ಅಲ್ಲಿ ನೀರು ಹಾಕ್ತಾರೆ. ಅದ್ರ ಮೇಲೆ ಬಕೆಟ್ ಅಲ್ಲಿ ಸಂದಿಂದ ಇನ್ನೊಬ್ಬರ ಕೈಲಿ ನೀರು ಹಾಕ್ಸ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಟೆಂಡರ್ ಯಾವ್ದು ಆಗಿದೆಯೋ ಅದನ್ನ ಕೆಲಸ ಮಾಡಿದೀವಿ, ಸ್ಟಾರ್ಟ್ ಮಾಡಿದೀವಿ. ಟೆಂಡರ್ ಹಾಕ್ತಾ ಇರೋದು ಯಾವಾಗ ಟೆಂಡರ್ ಆಗಿ ಬರುತ್ತೋ, ಯಾವಾಗ ವರ್ಕ್ ಆರ್ಡರ್ ಸಿಗುತ್ತೋ ಆವಾಗೇ ಅದನ್ನ ಮಾಡೋಣ ಅಂತ ಉದ್ದೇಶದಿಂದ ಇವತ್ತು ಬಿಟ್ಟಿದ್ದೀವಿ. ಮುಖ್ಯವಾಗಿ ಇವತ್ತು ಇದೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಸುಧಾಕರ್ ಅಣ್ಣ ಅವರು ಇದೆಲ್ಲ ಆಗ್ಬೇಕಂದ್ರೆ ಮೊದಲನೇದಾಗಿ ಕಾರಣ. ಅದಾದ್ಮೇಲೆ ಸುರೇಶ್ ಅಣ್ಣವ್ರ ಹತ್ರ ಹೋಗಿ ಅವ್ರು ಹೇಳಿದಾಗ, ಏ ಇಮಿಡಿಯೇಟ್ ಮಾಡಪ್ಪ, ಕೋಲಾರ ಅಂದ್ರೆ ನಮ್ ಚಿನ್ನದ ನಾಡು, ಅನೇಕ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲ ಇದರಲ್ಲಿ KC Reddy ಅವರು ಹುಟ್ಟಿರುವಂತ ಸ್ಥಳ, MB Krishnappa, MB Venkatappa, T ಚೆನ್ನೈನವರು, ಈ ತರ ಮಹಾನ್ ವ್ಯಕ್ತಿಗಳು, ಲತೀಫ್ ಸಾಬು ಇಂಥವ್ರು ಹುಟ್ಟಿರುವಂತ ಜಾಗದಲ್ಲಿ ಈ ಜಾಗಕ್ಕೆ ಇನ್ನ ನಾವು ಬೆಂಗಳೂರಿಗೆ ಹತ್ರದಲ್ಲಿರುವಂತ ಇನ್ನ ಅಭಿವೃದ್ಧಿ ಕಮ್ಮಿ ಆಗಿದೆ ಅಂತ ಹೇಳಿದ್ರೆ ಇದು ನಮಗೆ ದುರಾದೃಷ್ಟ. ಅದಕ್ಕೆ ಮಾಡಬೇಕು ಅಂತ ಸುರೇಶ್ ಅಣ್ಣವರು ಅನೇಕ ಸಲ ಸುಧಾಕರ್ ಅವ್ರಿಗೆ ಹೇಳಿ ಇದನ್ನ ಇವತ್ತು ಮಾಡಿದ್ದೀವಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅವಾಗ ಹೇಳ್ತಾ ಇದ್ರು, ಯಾರೋ ಒಬ್ರು ಮಾತಾಡ್ತಾ ಇದ್ರು, ಒಬ್ರು ಫೋನ್ ಆನ್ ಮಾಡಿ ಇಟ್ಟು ನಾನು ಕೇಳಿಸ್ಕೊಳ್ತಾ ಇದ್ದೆ, ಬಿಲ್ಡಿಂಗ್ಸ್ ಹಿಂಗ್ ತೋರಿಸ್ತಾ ಇದ್ದಾರೆ, ಇದರಲ್ಲಿ ಹಿಂಗೆ ಬರುತ್ತಾ ಅಂತ ಕೇಳ್ತಾ ಇದ್ರು, ಹಿಂಗೆ ಬರುತ್ತಾ ಅಂತ ಹೇಳ್ತಾ ಇದ್ರು. ಇದ್ಯಾವುದು ಬಿತ್ತನೆ ಬೀಜ ಅಂಗಡಿ ಅಲ್ಲ ಇದು. ಬಿತ್ತನೆ ಬೀಜ ಅಂಗಡಿ ಗೊತ್ತಲ್ಲ, ಬಿತ್ತನೆ ಬೀಜ ಅಂಗಡಿ ಅಲ್ಲ ಇದು. ಬಿತ್ತನೆ ಬೀಜ ಅಂಗಡಿಯಲ್ಲಿ ಪ್ಯಾಕೆಟ್ ಮೇಲೆ ಪೋಸ್ಟ್ ಇಷ್ಟು ದಪ್ಪ ಹಾಕಿರ್ತಾರೆ, ಆದ್ರೆ ನಾವು ಬೆಳೆ ಹಾಕಿದಾಗ ಅದು ಬರೋದು ಇಷ್ಟೇ ದಪ್ಪ. ಇದೇನು ಬಿತ್ತನೆ ಬೀಜ ಅಂಗಡಿ ಅಲ್ಲ, ಒರಿಜಿನಲ್ ಆಗಿ ನಾವು ಮಾಡ್ತಾ ಇರುವಂತದ್ದು. ಇಲ್ಲಿ ಏನ್ ಬರುತ್ತೋ ಅದೇ ಬರೋದು. ಇಲ್ಲಿ ಏನ್ ಬರುತ್ತೋ, ಏನ್ ಇಂಡಿಯಾ ಇದೆಯೋ ಅದೇ ಬರೋದು ಇಂಡಿಯಾ. ಇದಕ್ಕೆಲ್ಲ ಸಹಕರಿಸಿದ್ದ ನಮ್ಮ ಇಬ್ಬರು ಮಂತ್ರಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತೀನಿ.
ಅದೇ ರೀತಿಯಲ್ಲಿ ಇವತ್ತು ನಮ್ಮ ಅನಿಲ್ ಅವರು ಈ ಪ್ಲಾನ್ ಮಾಡೋದಕ್ಕೆ, ಇದೆಲ್ಲ ಮಾಡೋದಕ್ಕೆ ನಾನು ಸ್ವಲ್ಪ ಹಿಂದೆ ಹೋಗಿ ಬಿಸಿ ಇದ್ರು ನಮ್ಮ ಸುಧಾಕರನ್ ಅವ್ರ ಜೊತೆ ಕುತ್ಕೊಂಡು ಹಂತ ಹಂತವಾಗಿ ಇವರು ಅದನ್ನ ಪ್ಲಾನ್ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ನಗರಸಭೆ ಅಧ್ಯಕ್ಷರು ಲಕ್ಷ್ಮೀದೇವಪ್ಪನವರು ಇದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಒಳ್ಳೆ ಅವತ್ತು ಹೇಳಿದ್ರು, ಅಣ್ಣ ಇಷ್ಟು ದಿನ ನಾನು ಅಧ್ಯಕ್ಷನಾಗಿ ನಾನು ನಗರಸಭೆಯಲ್ಲಿದ್ದೆ, ಇವತ್ತು ನನಗೆ ತೃಪ್ತಿ ತಂದಿದೆ. ಯಾಕಂದ್ರೆ ಇಷ್ಟೊಂದು ಕಾಲೇಜುಗಳ ವಿದ್ಯಾಭ್ಯಾಸಕ್ಕೋಸ್ಕರ ಕಾಲೇಜುಗಳಿಗಿಂತ ಬಿಲ್ಡಿಂಗ್ ಕಟ್ತಾ ಇರೋದು, ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಇರೋದು ನನ್ಗೆ ಇವತ್ತು ತೃಪ್ತಿ ತಂದಿದೆ. ನಾನು ಅಧ್ಯಕ್ಷನಾಗಿದ್ದೀನಿ, ನನ್ಗೆ ತುಂಬಾ ಖುಷಿ ಆಯಿತು. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ DC ಸಾಹೇಬರು, SP ಸಾಹೇಬರು, ನಮ್ಮ ಅನ್ನಿಪಣ್ಣ ಅವರು, ಆಮೇಲೆ ನಮ್ಮ ಎಲ್ಲ ಕಾಲೇಜಿನ ಪ್ರಿನ್ಸಿಪಾಲ್ರು, ಟೀಚರ್ಸು, ಆಮೇಲೆ ಮುಖ್ಯವಾಗಿ ಇವತ್ತೇನಾದ್ರೂ ನಮ್ಮ ವುಮೆನ್ಸ್ ಕಾಲೇಜ್ ಏನಾದ್ರೂ ಸ್ವಲ್ಪ ಮಟ್ಟಿಗೆ ಸರಿಪಡ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಸಿಂಡಿಕೇಟ್ ಸದಸ್ಯರು ಜಯದೀಪ್ ಅವರು, ಆಮೇಲೆ ನಮ್ಮ ಗೋಪಾಲ್ ಗೌಡ್ರು, ಆಮೇಲೆ ನಮ್ಮ ಅರ್ಬಾಜ್ ಅವರು, ಆಮೇಲೆ ನಮ್ಮ ಮೇಡಮ್ ಅವರು ಇದ್ದಾರೆ, ಅವರು ಆಗ್ಬೋದು, ಇವರು ಎಲ್ಲರೂ ಇವರೆಲ್ಲರೂ ಒಳ್ಳೆ ಇದಾಗ್ತಾ ಇದೆ. ಯೂನಿವರ್ಸಿಟಿನಲ್ಲಿ ಆಗ್ಬೋದು, ಈ ಕಡೆ ನಮ್ಮ ವುಮೆನ್ಸ್ ಕಾಲೇಜಲ್ಲಿ ಆಗ್ಬೋದು. ವುಮೆನ್ಸ್ ಕಾಲೇಜಲ್ಲಿ ಏನಾಗಬೇಕಂದ್ರೆ ನಮ್ಮ ವುಮೆನ್ಸ್ ಕಾಲೇಜ್ ಸಿಂಡಿಕೇಟ್ ನಮ್ಮ ರಗಣ್ಣ ಅವರೆಲ್ಲ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ರೀತಿ ಅನೇಕ ಅಭಿವೃದ್ಧಿಗಳಿಗೆ ನಾವು ಹೋಗ್ತಾ ಇದ್ದೀವಿ. ಇದು 103 ಕೋಟಿ ರೂಪಾಯಿ ಕೆಲಸಗಳು ಏನು ಇವತ್ತು ಇದರಲ್ಲಿ ಅರ್ಧ ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದ್ವಿ, ಇನ್ನು ಅರ್ಧ 10ನೇ ತಾರೀಕು ಮೇಲೆ ಸ್ಟಾರ್ಟ್ ಮಾಡ್ತೀವಿ ಅಂತೀವಿ. ಇದೇ ತರ ಇನ್ನ 100 ಕೋಟಿ ರೂಪಾಯಿ ನಮ್ಮ ಸರ್ಕಾರಿ ಕಾಲೇಜುಗಳಿಗೆ ತಂದು ಇದೇ ನಮ್ಮ ಸುಧಾಕರಣ ಸುರೇಶನ್ ಅವ್ರ ನಾಯಕತ್ವದಲ್ಲಿ ನಿಜವಾಗ್ಲೂ ನಾವು ಕೆಲಸಗಳನ್ನ ಮಾಡಿ ನಮ್ಮ ಮಿಕ್ಕಿದ ಕೆಲಸಗಳು ಮಾಡ್ತೇವೆ. ಇವತ್ತು ಗೌರ್ಮೆಂಟ್ ಲಾ ಕಾಲೇಜ್ ಅಂದ್ರೆ ಕರ್ನಾಟಕಕ್ಕೆ ಫಸ್ಟ್ ಲಾ ಕಾಲೇಜ್ ನಮ್ಮ ಕೋಲಾರದು, ಕರೆಕ್ಟ್ ಇಲ್ವಾ ಮೇಡಮ್? ಅವ್ರು ನೀವು ಮೇಡಮ್ ಅನ್ಬಾರ್ದು, ನಿಮ್ಮನ್ನ ಅಮ್ಮ. ಅದಕ್ಕೆ ನೀವೇ ಕರೆಕ್ಟ್ ಇಲ್ವಾ? ನಮ್ಮ government college law college first college ನೀವು ಇದ್ರಿ ಅಲ್ಲಿ, ಈಗ ಇಲ್ಲಿ ಬಂದಿದ್ರೆ ಮೊದಲಲ್ಲಿ ಇದ್ರಿ. ಲಾ ಕಾಲೇಜು ಫಸ್ಟ್ ಕಾಲೇಜು. ಇವತ್ತು 40-45 ಜನ ಇದರಲ್ಲಿ ಓದಿರುವಂತ, ನಮ್ಮ ಕೋಲಾರ ಲಾ ಕಾಲೇಜಲ್ಲಿ ಓದಿರುವಂತವರು 45 ಜನ ಇವತ್ತು ಜಡ್ಜಿಗಳಿದ್ದಾರೆ. 40ರಿಂದ 45 ಜಡ್ಜಿಗಳಿದ್ದಾರೆ ಇವತ್ತು. ಇಲ್ಲಿ ಓದಿರೋರೆಲ್ಲ ಎಲ್ಲೋ ಮಟ್ಟಕ್ಕೆ ಹೋಗಿದ್ದಾರೆ. ಆದ್ರೆ ನಮ್ಮ ಕೋಲಾರ್ಗೆ ಅಂತ ಒಂದು ಇತಿಹಾಸ ಇದೆ. ಆ ಇತಿಹಾಸವನ್ನ ತಿದ್ದಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಕೋಲಾರಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಲೇಬೇಕು, ಲಾ ಕಾಲೇಜ್ ಆಗ್ಬೇಕು, ವುಮೆನ್ಸ್ ಕಾಲೇಜ್ ಇನ್ನ ಚೆನ್ನಾಗಿ ಮಾಡ್ಬೇಕು, ನಮ್ಮ ಬಾಯ್ಸ್ ಕಾಲೇಜ್ ಮಾಡ್ಬೇಕು. ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಇರುವಂತಹ ಕಾಲೇಜುಗಳನ್ನ ನಮ್ಮ ಸಾಫ್ಟ್ವೇರ್ ಕಂಪ್ನಿ ಟೈಪ್ ಅಲ್ಲಿ ಮಾಡ್ಬೇಕು. ಸಾಫ್ಟ್ವೇರ್ ಕಂಪ್ನಿ ಏನಕ್ಕೆ ಅನ್ಬೇಕು, ಆ ರೀತಿಯಲ್ಲಿ ಮಾಡ್ಬೇಕು ಅಂತ ನಮ್ಮ ಗುರಿ. ಕೆಲವರು ಇಲ್ಲಿಂದ ಹೋಗಿ ಅದು ಇದು ಅಂತ ಸುಳ್ಳು ಹೇಳಕ್ ಹೋಗ್ತಾರೆ. ಎಲ್ಲಿ ಸುರೇಶಣ್ಣ ಹತ್ರ ಹೋಗ್ತಾರೆ, ಇನ್ನೊಬ್ಬರ ಹತ್ರ ಹೋಗ್ತಾರೆ, ಇನ್ನೊಬ್ಬರ ಹತ್ರ ಸುಳ್ಳು ಹೇಳಕ್ ಹೋಗ್ತಾರೆ. ಅವರೆಲ್ಲ ಅವ್ರ ಮಾತು ಕೇಳೋದೇ ಇಲ್ಲ. ಆದ್ರೂ ನಾವೇನ್ ಹೇಳ್ತೀವಿ, ಕೆಲಸ ಮಾಡ್ಬೇಕು, ಕೆಲಸ ಮಾಡೋಕ್ಕೋಸ್ಕರ ಬಂದಿದ್ದೀವಿ, ಕೆಲಸ ಮಾಡ್ತೀವಿ ಅನ್ನೋದು ಉದ್ದೇಶದಿಂದ ಕೆಲಸ ಮಾಡ್ತೀವಿ. ಒಂದನ್ನು ಮಾತ್ರ ಹೇಳಕ್ ಲಾಸ್ಟ್ ಆಗಿ ಇಷ್ಟಪಡ್ತೀನಿ, ನಾನ್ ಜಗಳ ಮಾಡ್ತೇನೆ, ಆದ್ರೆ ಯಾವುದ್ರ ಮೇಲೆ ಜಗಳ ಮಾಡ್ತೀನಿ ಅಂದ್ರೆ ಕೆಲಸದ ಮೇಲೆ ಜಗಳ ಮಾಡ್ತೀನಿ. ರೋಡಲ್ಲಿ ಹೋಗೋರ ಮೇಲೆ ಜಗಳ ಮಾಡೋದಿಲ್ಲ, ಮನೆಯಲ್ಲಿ ಜಗಳ ಮಾಡೋದಿಲ್ಲ, ಯಾರ ಮೇಲೆ ಆಫೀಸರ್ಸ್ ಮೇಲೆ ಜಗಳ ಮಾಡೋದಿಲ್ಲ, ಆಫೀಸರ್ಸ್ ಮೇಲೆ ಜಗಳ ಮಾಡೋದಿಲ್ಲ. ಆದ್ರೆ ಕೆಲಸದ ಮೇಲೆ ಜಗಳ ಮಾಡ್ತೀನಿ, ಕೆಲಸ ಮಾಡಿಸ್ತೀವಿ, ಕೆಲಸ ಮಾಡೇ ತೀರ್ತೀವಿ. ಇನ್ಯಾಗ ಕೆಲವೊಂದು ಕಾರ್ಯಕ್ರಮಗಳಿದಾವೆ, ಅದೆಲ್ಲ ಅಪ್ರೂವಲ್ ಆಗಿ ಬಂದ್ಮೇಲೆ ಹೇಳ್ಬೇಕಾಗ್ತದೆ. ಮೊದಲನೇದಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆ ವಿದ್ಯೆ ಕೊಟ್ಬಿಟ್ಟು, ಒಳ್ಳೆ ಉದ್ಯೋಗ ಕೊಟ್ಬಿಟ್ರೆ, ರೈತರಿಗೆ ಒಳ್ಳೆ ಫೆಸಿಲಿಟೀಸ್ ಕೊಟ್ರೆ, ಏನಕ್ಕೆ ನಮ್ಮ ಹತ್ರ ಯಾರು ಬರ್ತಾರೆ? ಹಾಸ್ಪಿಟ್ಲು, ಎಜುಕೇಶನ್, ಎಂಪ್ಲಾಯ್ಮೆಂಟ್, ಅಗ್ರಿಕಲ್ಚರ್, ಈ ನಾಲ್ಕು ನಾವು ಕ್ಲಿಯರ್ ಆಗಿ ಕೊಟ್ಬಿಟ್ರೆ ನಮ್ಮ ಹತ್ರ ನೊಣ ಹೊಡ್ಕೊಂಡು ನಾವೇ ಕುತ್ಕೋಬೇಕಷ್ಟೇ. ನಮ್ಮ ಆಫೀಸ್ ಹತ್ರ ಯಾರೋ ಬರೋದಿಲ್ಲ, ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿಯಾಗಿ ಅವ್ರವ್ರು ಇದ್ಬಿಡ್ತಾರೆ. ಇಷ್ಟು ಕೊಟ್ರೆ ಸಾಕು, ನಾವು ಬೇರೆ ಏನು ಕೊಡೋದು ಬೇಡ ಈ ದೇಶಕ್ಕೆ, ಇಷ್ಟೇ ಕೊಟ್ರೆ ಸಾಕು. ನೋಡಿ, ಇವತ್ತು ಕೇರಳ ಅವರು ಈ 5ನೇ ತಾರೀಕೇನೋ ಡಿಕ್ಲೇರ್ ಮಾಡ್ತಾ ಇದ್ದಾರೆ, ಬಡವರೇ ಇಲ್ಲದೆ ಇರುವಂತ ಸ್ಟೇಟ್ ಕೇರಳ. ಏನಪ್ಪ ಗೊತ್ತಾ? ಯಾರಿಗಾದ್ರೂ ಗೊತ್ತಾ? ಏನಾದ್ರು ನೋಡಿದೀರಾ? ಯಾರಾದ್ರೂ ಕೇಳಿಸ್ಕೊಂಡಿದ್ದೀರಾ? ಈ 10ನೇ ತಾರೀಕೇನೋ ಮಾಡ್ತಾ ಇದ್ದಾರೆ ಕೇರಳದಲ್ಲಿ, ಬಡವರು ಇಲ್ಲ ನಮ್ಮಲ್ಲಿ, ಎಲ್ಲ ನಾವು ಬಿಲೋ ಕ್ವಾಲಿಟಿ ಬಿಟ್ಟು ಊಟಕ್ಕೆ ಓಡಾಡಕ್ಕೆ ಖರ್ಚಿಗೆ ಇಲ್ಲ ಅಂತ ಕೇರಳ ಅವರು ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಇವತ್ತು ಇಂಡಿಯಾದೆಲ್ಲ ಫಸ್ಟ್ ಸ್ಟೇಟು. ಆ ತರ ನಮ್ಮ ಕೋಲಾರ ಜಿಲ್ಲೆಯಲ್ಲೂ ನಾವು ಮಾಡ್ಕೋಬೇಕಂದ್ರೆ ಈ ನಾಲ್ಕು ಕೆಲಸಗಳನ್ನ ನಾವು ಮಾಡ್ಬೇಕಾಗ್ತದೆ. ಖಂಡಿತವಾಗ್ಲೂ ಆ ನಾಲ್ಕು ಕೆಲಸವನ್ನು ನಾವು ಮಾಡ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರ ಹತ್ರ ಇರ್ತೀವಿ. ಇವತ್ತು ಇನ್ನೂ ಒಂದ್ಸಲಿ ನಾನು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಅಧಿಕಾರಿ ವರ್ಗದವ್ರಿಗೂ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಕೆಲಸ ಮಾಡಿ, ದೇವರು ಒಳ್ಳೇದ್ ಮಾಡ್ತಾರೆ. ಟೀಚರ್ಸು ಅಷ್ಟೇ, ಕೆಲಸ ಮಾಡಿ. ಇವತ್ತು ನನ್ನ ಹುಟ್ಟುಹಬ್ಬದ ದಿವಸ ನಮ್ಮ ಗುರುಗಳಾದಂಥ BT ಕೃಷ್ಣಪ್ಪನವ್ರಿಗೆ ಪಾದಕ್ಕೆ ನಮಸ್ಕಾರ ಹಾಕಿ ನಾನು ಬರೋದು. ನನ್ನ ಹುಟ್ಟುಹಬ್ಬದ ದಿವಸ ಹತ್ರ ಹೋಗಿ ನನ್ನ ತಂದೆ ತಾಯಿಗೆ ನಾನು ನಮಸ್ಕಾರ ಹಾಕ್ತೀನಿ ಇಲ್ವೋ, ನನ್ನ ಗುರುಗಳಿಗೆ ನಾನು ನಮಸ್ಕಾರ ಹಾಕ್ತೀನಿ. BT ಕೃಷ್ಣಪ್ಪನವರು ಅಂತ ನಮ್ಮ ಗುರುಗಳು, ಅವ್ರ ಪಾದಕ್ಕೆ ನಮಸ್ಕಾರ ಹಾಕೊಂಡು ಬರ್ತೀನಿ. ಆದ್ರೆ ಸರ್ಕಾರಿ ಎಂಪ್ಲಾಯ್ಸು ಅಷ್ಟೇ, ಟೀಚರ್ಸು ಅಷ್ಟೇ, ತಂದೆ ತಾಯಿಗೆ ಯಾರು ಭಯ ಪಡೋದಿಲ್ಲ, ಟೀಚರ್ಸ್ ಅಂತ ಭಯ ಪಡ್ತಾರೆ. ಹುಡುಗರಾದ ಯಾರು ನಾವೆಲ್ಲ ಭಯ ಪಡ್ತಾ ಇದೀವಿ. ಆ ರೀತಿ ಟೀಚರ್ಸು ಅಷ್ಟೇ, ಸರ್ಕಾರಿ ಎಂಪ್ಲಾಯ್ಸು ಅಷ್ಟೇ, ಒಳ್ಳೆ ಕೆಲಸ ಮಾಡ್ಬೇಕು. ಆದ್ರೂ ನಾನು ಒಂದು ಹೇಳ್ತೀನಿ, ನಮ್ಮ ಜಿಲ್ಲೆಯ ಏನು ಅಧಿಕಾರಿ ವರ್ಗದವರಿದ್ದಾರೆ ಅವ್ರ ಕೆಲಸ ನಮಗೆ ತೃಪ್ತಿ ತಂದಿಲ್ಲ. ಯಾಕಂದ್ರೆ ನಾವು ನಮ್ಮ ಫಾಸ್ಟ್ಗೆ ನಮ್ಮ ಮಟ್ಟಿಗೆ ಅವ್ರು ಬರಕ್ ಆಗ್ತಾ ಇಲ್ಲ. ಆದ್ರೆ ಕೆಲಸ ಮಾಡೋದ್ರಲ್ಲಿ ತುಂಬಾ ಹಿಂದೆ ಹೋಗ್ತಾ ಇದೀವಿ. ಅದರಿಂದ ಇನ್ನ ಮುಂದಿನ ದಿನಗಳಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆ ಕೂತ್ಕೊಂಡು ಯಾರ್ಯಾರು ಏನಂತ ಚರ್ಚೆ ಮಾಡಿ ಎಲ್ಲವನ್ನ ಸರಿಪಡಿಸಿ ಮುಂದಿನ ದಿನಗಳಲ್ಲಿ ಇನ್ನ ಶಾಲಾ ಕಾಲೇಜುಗಳಿಗೆ ಒತ್ತನ್ನು ಕೊಟ್ಟು, ಇಂಡಸ್ಟ್ರೀಸ್ಗೆ ಒತ್ತನ್ನು ಕೊಟ್ಟು, ರೈತರಿಗೆ ಒತ್ತನ್ನು ಕೊಟ್ಟು, ಹಾಸ್ಪಿಟಲ್ಸ್ಗೆ ಒತ್ತನ್ನು ಕೊಡೋದೇ ನನ್ನ ಕಾನ್ಸೆಪ್ಟ್. ಈ ನಾಲ್ಕೇ, ಬೇರೆ ಯಾವುದೂ ಇಲ್ಲ ನಮ್ಗೆ. ಈ ನಾಲ್ಕು ಮಾಡ್ತೀವಿ, ಮಾಡಕ್ ತೀರ್ತೀವಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.